ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲಿ, ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಇನ್ನೂರ ಇಪ್ಪತ್ತು ಕೋಟಿ ಹೊಡ್ಕೊಂಡ್ ತಿಂತಾರೆ.
ಏನಿಲ್ಲ ಏನಿಲ್ಲ ಅಂದ್ರೆ ಕೊಬ್ಬರಿಗೇನಿಲ್ಲ ಅಂತ,
ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವ್ದು ನೋಡಿ ಅಧ್ಯಕ್ಷರೇ. ಈಗ ನಾನು ಹೇಳ್ತಾ ಇದ್ದೀನಿ, ಇದು ಸುಳ್ಳಾದ್ರೆ ಇದು ಸುಳ್ಳು ಚರ್ಚೆ ಕೊಡ್ಲಿ, ಇದು ಸುಳ್ಳಾದ್ರೆ ನೀವು ಕೇಳಿ ಶಿಕ್ಷೆ ನಾವು ಗುರಿ ಆಗ್ತೀವಿ.
ಕೊಬ್ಬರಿಗೇನಿಲ್ಲ.
ಇದರಲ್ಲಿ ಯಾವ್ಯಾವ್ದು ಕೊಡ್ತಿದ್ದಾರೆ ಇವರು ದುಡ್ಡ? ಬೋವಿ ನಿಗಮದಲ್ಲಿ ಎಂಬತ್ನಾಲ್ಕು ಕೋಟಿ ಹೊಡೆದಾರೆ, ನುಂಗಿ ಹಾಕಿದ್ದಾರೆ ಬೋವಿ ನಿಗಮದಲ್ಲಿ. ಆಮೇಲೆ ವಾಲ್ಮೀ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲಿ ನಲವತ್ತೇಳು ಕೋಟಿ ನುಂಗಿ ಹಾಕ್ಯಾರೆ.
ಅಣ್ಣ ಜೋರಾಗಿ ಹೇಳಿ.
ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು. ಇವರು ಒಂದಲ್ಲ, ಇನ್ನೂರ ಇಪ್ಪತ್ತು ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ದಲಿತರ ದುಡ್ಡನಿಗೆ ಮೋಸ ಮಾಡಿ ಮೋಸ. ನೇಮ ಅರವತ್ತು ಕೊಟ್ಟಿದ್ದೀನಿ, ಕೊಡಿ. ಇದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೀನಿ. ಇವ್ರು ಹೇಳ್ತಾವ್ರಲ್ಲ, ನಾವೇನು ವಾಲ್ಮೀಕಿ ನಿಗಮದ ವಾಲ್ಮೀಕಿ ನಿಗಮದ ಇದನ್ನ ನಾವು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿಲ್ಲ. ಯಾರು ಅನುಭವಿಸಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಅವರು ಅದನ್ನು ಅನುಭವಿಸ್ತಾರೆ.
ಕೊಡುವ, ಅದಕ್ಕೆ ಕೊಡುವ.
ಆದ್ರೆ ಈ ರೀತಿ ನ್ಯಾಯ, ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದ್ದಾವೆ.
ಆಯ್ತು
ಅಂತದನ್ನ ಚರ್ಚೆ ಮಾಡೋದ್ ಬಿಟ್ಟು ಕ್ಷುಲ್ಲಕ ರಾಜಕಾರಣ, ಕ್ಷುಲ್ಲಕ ರಾಜಕಾರಣ. ಇವ್ರ ಅಭಿವೃದ್ಧಿ ಬಂದಿದಾರ, ನಾಚಿಕೆ ಆಗ್ಬೇಕು ಇವ್ರಿಗೆ, ನಾಚಿಕೆ ಆಗ್ಬೇಕು. ನಾಚಿಕೆ ಆದ್ರೆ ಈ ಬಿಜೆಪಿ ಹಿಂಗ್ ಮಾಡೋದಿಲ್ಲ. ಇದೇನು ದೇಶ ನುಂಗರು ಗೊತ್ತಿದೆ.
ಅನುದಾನ, ಸಿಎಂಗೆ ಅನುದಾನ.
ಈ ಎಲ್ಲ ಇವ್ರಿಗೆ ತಾಕತ್ತಿದ್ರೆ ಇವ್ರಿಗೆ ತಾಕತ್ತಿದ್ರೆ ಬರ್ಲಿ ಚರ್ಚ್ಗೆ, ಬರ್ಲಿ ಚರ್ಚ್ಗೆ, ವಿಸ್ತೃತವಾಗಿ ಚರ್ಚೆ ಮಾಡೋಣ. ಚರ್ಚೆ ಮಾಡಿ ಇವ್ರು ಯಾರು ತಪ್ಪು. ಹೌದು, ವಾಲ್ಮೀಕಿ ನಿಗಮದಲ್ಲಿ ಅತಾಚುರ್ಯ ನಡೆದೋಗಿದೆ, ನಾವಿಲ್ಲ ಅಂತ ಹೇಳಿ ಅದನ್ನ ಡಿಪೆಂಡ್ ಮಾಡಕ್ ತಯಾರಾಗಿಲ್ಲ.
ಆಯ್ತು, ಅತಿವೃಷ್ಟಿ ಬಗ್ಗೆ ಮಾತಾಡುವ.
ಯಾರು ಅದರಲ್ಲಿ ಯಾರು ಅದ್ರಲ್ಲಿ ತಪ್ಪು ಮಾಡಿದಾರೋ, ಯಾರು ತಪ್ಪು ಮಾಡಿದಾರೋ ಅವ್ರ ಅದ್ರ ಶಿಕ್ಷೆ ಅನುಭವಿಸ್ಲಿ.
ಮಳೆಗಾಲ ಮತ್ತು ಅತಿವೃಷ್ಟಿ ಬಗ್ಗೆ ಮಾತಾಡಿ ಈಗ.
ಆದ್ರೆ ನೀವು ಅದ್ರ ಹೆಸರು ಹೇಳ್ಕೊಂಡು ಇದ್ರಲ್ಲಿ ಏನೋ ಏನೋ ಕಾಂಗ್ರೆಸ್ ಮುಗಿಸ್ಬಹುದು, ಕಾಂಗ್ರೆಸ್ ಏನೋ ಒಂದು ಮಟ್ಟಕ್ಕೆ ತಗೊಂಡು ಹೋಗ್ಬೋದು ಅಂತ ಹೇಳಿ ಈ ಕ್ಷುಲ್ಲಕ ರಾಜಕಾರಣ ಮಾಡ್ತಾ ಇದ್ರಲ್ಲ, ನಿಮಗ್ ಘನತೆ ತರುತ್ತಾ, ನಿಮಗ್ ಗೌರವ ತರುತ್ತಾ, ನಿಮಗ್ ಮಾನ ಇದೆಯಾ?
ಒಂದ್ ನಯಾ ಪೈಸೆ ಫ್ಲಡ್ಗೆ ಒಂದ್ ನಯಾ ಪೈಸೆ ಹಣ ಬಿಡುಗಡೆ ಮಾಡಿಲ್ಲ. ಒಂದು ರೂಪಾಯಿ ಒಂದ್ ಕಡೆ ಹೋಗಿ ಒಬ್ಬ ಡಿಸ್ಟ್ರಿಕ್ಟ್ ಮಂತ್ರಿ ಹೋಗಿಲ್ಲ, ಒಂದ್ ಕಡೆ ವಿಸಿಟ್ ಆಗಿಲ್ಲ. ಸರ್ಕಾರ ಪಾಪರಾಗಿದೆ, ಹಣ ಇಲ್ಲದೆ ಖಾಲಿ ಹೊಡಿತಾ ಇದೆ ಸರ್ಕಾರ.
ಯಾಕೆ ನಾಚಿಕೆ ಆಗಲ್ಲ ನಿಮಗೆ? ಈ ನಾಚಿಕೆ ಗೆಟ್ಟ ರಾಜಕಾರಣ ಯಾಕ್ರಿ ಮಾಡ್ತೀರಿ?
ಶಿವಲಿಂಗೇಗೌಡರಿಗೆ ಚಿಪ್ ಕೊಟ್ಬಿಟ್ಟವ್ರೆ. ಆ ಚಿಪ್ ಹಿಡ್ಕೊಂಡು ಶಿವಲಿಂಗೇಗೌಡ ಓಡಾಡ್ತಾ ಇದ್ದಾರೆ.
ಬಂಡ್ ರಾಜಕಾರಣ ಮಾಡ್ಬೇಡ್ರಿ, ಒಳ್ಳೆ ರಾಜಕಾರಣ ಮಾಡ್ರಿ, ಚರ್ಚೆ ಬನ್ರಿ ಬನ್ರಿ.
ಚಿಪ್ಪು ತಗೊಂಡು ಮಾತಾಡ್ತಾವ್ರೆ ಶಿವಲಿಂಗೇಗೌಡರು. ಅಂದ್ರೆ ಎಷ್ಟು ಹಣ ಕೊಟ್ಟಿದ್ದಾರೆ ಹೇಳ್ಬೇಕಲ್ಲ ಶಿವಲಿಂಗೇಗೌಡ.
ಎಲ್ಲ ಏಳು ಏಳು ಗಂಟೆ ಚರ್ಚೆ ಮಾಡಿರಲ್ರಿ, ಏಳು ಗಂಟೆ ಚರ್ಚೆ ಮಾಡಿದ್ರಿ.
ಫ್ಲಡ್ ಆಗಿದೆ, ಎಷ್ಟು ಹಣ ಕೊಟ್ಟಿದ್ದಾರೆ ಹೇಳ್ಬೇಕಲ್ಲ.
ನಾವೇನಾದ್ರು ನಿಮ್ ಬಾಯಿ ಇದು ಮಾಡಿದ್ವಾ, ತಡಿದ್ವಾ?
ಒಂದ್ ಒಂದ್ ನಯಾ ಪೈಸಾ ಕೊಟ್ಟಿದ್ರೆ ಶಿವಲಿಂಗೇಗೌಡರು ಹೇಳಿ.
ಎಲ್ಲಾನು ಹೇಳಿದಿರಿ. ಕೊಡಿ, ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ. ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಸರಿ ಇಲ್ಲ ಅಂದ್ರೆ, ನಿಮ್ಗೆ ಆತ್ಮಸ್ಥೈರ್ಯ ಇದ್ರೆ, ಅವ್ರು ಮಾಡಿರೋ ತಪ್ಪಿದೆ ಅಂದ್ರೆ ನಿಮ್ಗೆ ಕೊಟ್ರಿ, ಆಮೇಲೆ ಚರ್ಚೆ ಮಾಡ್ರಿ, ಆಮೇಲೆ ಚರ್ಚೆ ಮಾಡಿ.
ಅತಿವೃಷ್ಟಿ ಚರ್ಚೆ ಮಾಡಿ.
ಅದ್ ಬಿಟ್ಟು ಈ ದೇ ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಆ ಮಂಗಳೂರಿನವರು, ಶಿರ್ಸಿಯವರು, ಆ ಕಡೆಯವರೆಲ್ಲ ಎಂ ಎಲ್ ಎಗಳು ಎಲ್ಲ ಕಿರ್ಚ್ಕತಿರಲ್ಲಪ್ಪ. ಅಲ್ಲಿ ಏನೇನಾಯ್ತು ನೋಡಿದಿರಾ?
ಅಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದ. ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರದ ಉತ್ತರ ಪಡಿಬಾರ್ದ. ನೀವು ಅದು ಬಿಟ್ಟು ನೀವೇನು ಹರಿಶ್ಚಂದ್ರ ಮೊಮ್ಮಕ್ಕಳು ನಂಗೆ ಇನ್ನೂರ ಇನ್ನೂರ ನಾಲ್ಕು ಕೋಟಿ ಇನ್ನೂರ ನಾಲ್ಕು ಕೋಟಿ ಇದ್ರ ಇನ್ನೂರ ನಾಲ್ಕು ಕೋಟಿ ಹೊಡೆದಿದ್ದೀರಿ ನೀವು, ನುಂಗಿ ನೀರು ಕುಡ್ದಿದ್ದೀರಿ.
ಆಯ್ತು, ಈಗ ಅತಿವೃಷ್ಟಿ ಬಗ್ಗೆ ಬೇರೆಯವ್ರು ಚರ್ಚೆ ಮಾಡ್ಲಿಕ್ಕಿದೆ.
ಇದೆಲ್ಲ.